RCB ಅಂತೂ ಐಪಿಎಲ್ ಟ್ರೋಫಿ ಗೆದ್ದಿತ್ತು. 18 ವರ್ಷಗಳ ಕನಸು ನಿಜವಾಗಿದ್ದ ರಾತ್ರಿ. ಬೆಂಗಳೂರು ನಗರದ ಪ್ರತಿಯೊಂದು ಬೀದಿ ಬೀದಿಗಳಲ್ಲಿ ದೀಪಾವಳಿಯ ಸಂಭ್ರಮ. ಫ್ಯಾನ್ಸ್ ಹುಚ್ಚರಾಗಿ ಹೋಗಿದ್ರು. ಪ್ರತಿಯೊಂದು ಏರಿಯಾಗಳು ಪಟಾಕಿ ಹರ್ಷೋದ್ಗಾರ ಎಲ್ಲೆ ಮೀರಿತ್ತು. ಬೇರೆ ಲೋಕದಲ್ಲಿ ತೇಲಿದ ಹಿರಿಮೆ. ಕೆಲವರು ನಿದ್ದೆಗೆ ಹೋಗಲಿಲ್ಲ. ನಾಳೆ ಬೆಳಗ್ಗೆ ವಿಕ್ಟರಿ ಸೆಲೆಬ್ರೇಷನ್ಗೆ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಮಾಡೋದು ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಹರಡಿತ್ತು. ಬೆಳಗ್ಗೆ 11 ಗಂಟೆಗೆನೆ ಸಾವಿರಾರು ಅಭಿಮಾನಿಗಳು ಸ್ಟೇಡಿಯಂ ಮುಂದೆ ಜಮಾಯಿಸಿದರು. ಇತ್ತ karnataka ಸರ್ಕಾರ ವಿಧಾನಸೌಧದಲ್ಲಿ ಆಟಗಾರರಿಗೆ ಸನ್ಮಾನವೂ ಏರ್ಪಡಿಸಿತ್ತು. ಮೆಲ್ಲನೆ ಆರ್ಸಿಬಿ ಟಿ ಶರ್ಟ್ ಧರಿಸಿದ ಲಕ್ಷಾಂತರ ಜನರು ಸ್ಟೇಡಿಯಂ ಮತ್ತು ವಿಧಾನಸೌಧ ಹತ್ತಿರ ಸೇರಲು ಶುರುವಾಯಿತು. ಎಲ್ಲೆಡೆ ಜನವೋ ಜನ. ಇತ್ತ ಸ್ಟೇಡಿಯಂ ಬಳಿ ಲಕ್ಷಾಂತರ ಜನರು ಗೇಟ್ ಓಪನ್ಗಾಗಿ ಕಾಯುತ್ತಿದ್ದರು. ಆದರೆ ಸ್ಟೇಡಿಯಂನ ಕ್ಯಾಪಸಿಟಿ ಕೇವಲ 35,000. ಗೇಟ್ ಓಪನ್ ಮಾಡಿದ ತಕ್ಷಣ ನೂಕು ನುಗ್ಗಲು ಶುರುವಾಯಿತು. ಮುಂದೆ ಹೋಗಲು ಯತ್ನಿಸಿದ ಜನರು ಕೆಲವರು ಕೆಳಗೆ ಬಿದ್ದಾಗ ಆ ಒಂದು ಒತ್ತಡದಲ್ಲಿ ಆ ವೇಗವನ್ನು ತಡೆಯಲಾಗದೆ ಕೆಳಗೆ ಬಿದ್ದವರನ್ನು ತುಳಿದು ಹೋಗಲು ಪ್ರಾರಂಭಿಸಿದರು. ಎಲ್ಲೋ ಚಿರಾಟ, ಕಾಪಾಡಿ ಕಾಪಾಡಿ ಅನ್ನೋ ಗೋಳಾಟ. ಆತುರವೂ ಬೆಳೆದಿತ್ತು. ಬೆಂಕಿಯಂತೆ ಹರಡಿದ ಸುದ್ದಿ. ಜನ ಮುಂದೆ ಓಡಿದರು. ಕೆಲವರು ತತ್ತರಿಸಿ ಬಿದ್ದು ಹೋದರು. ಹಿಂಬದಿಯವರು ತಡೆಹಿಡಿಯಲಾಗದೆ ಮೇಲಾಗಿ ತುಳಿಯುತ್ತಿದ್ದರು. ಆಂಬ್ಯುಲೆನ್ಸ್ ಬರಕ್ಕೂ ಸಹ ಜಾಗವಿಲ್ಲದೆ ತಡವಾಗಿ ಬಂದ ಕಾರಣ ಕೊನೆಗೆ 11 ಸಾವಿನ ಬಳಿಕ ಇಡೀ ದೇಶ ಸ್ಮಶಾನ ಮೌನಕ್ಕೆ ಜಾರಿತು. ಯಾರೋ ಮಾಡಿದ ತಪ್ಪಿಗೆ ಇನ್ಯಾರಿಗೋ ಶಿಕ್ಷೆ. ಸತ್ತವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೇಳಿಕೊಳ್ಳುತ್ತೇನೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Love you all.